ಭಾರತ ದೇಶದಲ್ಲಿ ಜನ ಇವತ್ತು ಬೆಲೆ ಏರಿಕೆಯಿಂದ ತತ್ತರಿಸಿ ಹೋಗಿದ್ದಾರೆ. ಬಹುಶಃ ಈ ಸರ್ಕಾರ ಬಂದಿದ್ದು ತಮಗೆ ಗೊತ್ತಿದೆ, ಕೇವಲ ಸುಳ್ಳು ಭರವಸೆಗಳನ್ನು ಹೇಳಿ ಗಂಗಾ ಕಾವೇರಿಯಲ್ಲಿ ಹಾಲು ಜೇನು ಹರಿಸಿರುವ ಭರವಸೆಗಳನ್ನು ಕೊಟ್ಟು ಇವತ್ತು ಕೇಂದ್ರದಲ್ಲಿ ಬಿಜೆಪಿ ಪಕ್ಷದವರು ಅಧಿಕಾರಕ್ಕೆ ಬಂದಿದ್ದಾರೆ. ಅಧಿಕಾರಕ್ಕೆ ಬಂದಿದ್ದಾದ್ರಿಂದ ಜನಪರವಾದ ಯಾವುದೇ ಕಾರ್ಯಕ್ರಮ ಮಾಡದೆ ಜನರ ಶೋಷಣೆಯನ್ನು ಮಾಡ್ತಾ ಜನರಿಂದ ತೆರಿಗೆಯನ್ನು ಹಿಂಡಿ ಇವತ್ತು ತಮ್ಮ ಸ್ವಾರ್ಥ ರಾಜಕೀಯವನ್ನು ಮಾಡಿ ಸ್ವಾರ್ಥಕ್ಕೋಸ್ಕರವಾಗಿ ಅಧಿಕಾರದಲ್ಲಿ ಇದ್ದಾರೆ. ಬಹುಶಃ ತಾವೆಲ್ಲ ನೋಡಬಹುದು, ಪ್ರಧಾನಿ ಮೋದಿಯವರು ಅಧಿಕಾರಕ್ಕೆ ಬರುವ ಮೊದಲು ಯಾವ ಯಾವ ಭಾಷಣ ಮಾಡಿದ್ದಾರೆ, ಯಾವ ಯಾವ್ದ ಸುಳ್ಳಿನ ಸರಮಾಲೆಯನ್ನು ಹೇಳಿದ್ದಾರೆ. ಅದರಲ್ಲಿಯೂ ನೋಟುಗಳನ್ನ ಡಿಮಾನಿಟೈಸೇಷನ್ ಮಾಡಿದಾಗ ಇಡೀ ರಾಷ್ಟ್ರಕ್ಕೆ ಸಂದೇಶ ಕೊಟ್ಟರು, ಹದಿನೈದು ದಿವಸದಲ್ಲಿ ಎಲ್ಲ ಕಪ್ಪು ಹಣ ನಾವು ಇದು ಮಾಡ್ತೀವಿ, ಟೆರರಿಸ್ಟ್ ನಿಲ್ಲಿಸ್ತೀವಿ ಎಲ್ಲ ಹೇಳಿ ಇವತ್ತು ಹಲವಾರು ವರ್ಷಗಳಾದರೂ ಸಮೇತ ಯಾವುದನ್ನೇ ಇವತ್ತು ಅವರ ಭಾಷಣವನ್ನು ತಾವು ನೋಡ್ಬೋದು.